ನಮಸ್ಕಾರ ಎನ್ಸಿಐ ನ್ಯೂಸ್ಗೆ ಸ್ವಾಗತ ಬಾಡಿಗೆ ಅಂಚೆ ಕಚೇರಿ ಉದ್ಘಾಟಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೆಯಾಂಚೋಳ ಗ್ರಾಮದ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಧಿಕಾರಿಯಾಗಿ ಶಿವಣ್ಣ ಶಾಂತಪ್ಪ ಇವರು ಯರೆಯಾಂಚೋಳ ಗ್ರಾಮದ ಪೋಸ್ಟ್ ಅಂಚೆ ಕಚೇರಿಯನ್ನು ಐವತ್ತು ವರ್ಷಗಳಿಂದ ಇವರ ಸ್ವಂತ ಮನೆಯಲ್ಲಿ ಸರ್ಕಾರದ ಬಾಡಿಗೆ ಪಡೆಯದೆ ಇಲ್ಲಿವರೆಗೂ ಅಂಚೆ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದರು ಇವರ ವಯೋಮತಿ ಹಿನ್ನೆಲೆ ನಿವೃತ್ತಿ ಹೊಂದಿದ ನಂತರ ನೂತನ ಈ ಅಂಚೆ ಕಚೇರಿಗೆ ಪೋಸ್ಟ್ ಮಾಸ್ಟರ್ ಅಧಿಕಾರ ಸ್ವೀಕರಿಸಿದ ಅಬ್ದುಲ್ ರಹಮಾನ್ ಇಟಿಹಿ ಅಂಚೆ ಕಚೇರಿಯ ಸಮಸ್ಯೆಯಿಂದಾಗಿ ದಿನನಿತ್ಯ ಕಾರ್ಯನಿರ್ವಹಿಸಲು ತಾತ್ಕಾಲಿಕ ಖಾಸಗಿ ಬಾಡಿಗೆ ಪೋಸ್ಟ್ ಅಂಚೆ ಕಚೇರಿಯನ್ನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ರುದ್ರಪ್ಪ ಕೋರಿ ಉದ್ಘಾಟಿಸಿದರು ಈ ವೇಳೆಯಲ್ಲಿ ನೂತನ ಎರಂಚನ ಗ್ರಾಮದ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಬ್ದುಲ್ ರಹಮಾನ್ ಇಟಿಯವರು ಈ ಗ್ರಾಮದಲ್ಲಿ ತಾತ್ಕಾಲಿಕ ಖಾಸಗಿ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯಕಲಸಗಳನ್ನು ನಡೆಸುತ್ತಿದ್ದಾರೆ ಖಾಸಗಿ ಬಾಡಿಗೆದಾರರು ಮುಂದೊಂದು ದಿನ ಬಿಡಿಸಿದರೆ ಬೇರೆ ಕಟ್ಟಡ ಸಮಸ್ಯೆಯಿಂದ ದಿನನಿತ್ಯ ಕಾರ್ಯನಿರ್ವಹಿಸಬೇಕೆಂದರೆ ಅಂಚೆ ಕಚೇರಿ ನಡೆಸಲು ತುಂಬಾ ಕಷ್ಟವಾಗುತ್ತದೆ ಸರ್ಕಾರದಿಂದ ಒಂದು ಪೋಸ್ಟ್ ಅಂಚೆ ಕಚೇರಿಯನ್ನು ಕೂಡಲೇ ಮಾಡಿಸಿಕೊಡುವಂತೆ ಪೋಸ್ಟ್ ಮಾಸ್ಟರ್ ಅಬ್ದುಲ್ ರಹಮಾನ್ ಅವರು ನೇತೃತ್ವದಲ್ಲಿ ಒತ್ತಾಯಿಸಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅನ್ನಪ್ಪ ರುದ್ರಪ್ಪ ಕೋಳೇರಿ ಮನವಿ ಪತ್ರ ಸಲ್ಲಿಸಿದರು ಈ ಮನವಿ ಪತ್ರವನ್ನು ಸ್ವೀಕರಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪುರು ರುದ್ರಪ್ಪ ಕೋರಿ ಅವರು ನಿಮ್ಮ ಮನವಿ ಪತ್ರವನ್ನು ಕೊಪ್ಪಳ ಲೋಕಸಭಾ ಸಂಸದ ರಾಜಶೇಖರ್ ಹಿಟ್ನಾಳ ಅವರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಜಿಲ್ಲಾಧಿಕಾರಿಗಳಿಗೆ ಎರಂಚನ ಗ್ರಾಮದಲ್ಲೊಂದು ಸರ್ಕಾರಿ ಪೋಸ್ಟ್ ಅಂಚೆ ಕಚೇರಿ ಹೊಸ ಕಟ್ಟಡವನ್ನು ಮಾಡಿಸಿಕೊಡಲು ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದರು ಪೋಸ್ಟ್ ಅಂಚೆ ಕಚೇರಿಯ ಹೊಸ ಕಟ್ಟಡದ ಕಾರ್ಯಾಲಯ ಅವಶ್ಯವಾಗಿ ಸರ್ಕಾರ ಮಾಡಿಕೊಡಬೇಕು ಯಾವಾಗಲೂ ಬಾಡಿಗೆ ಕಟ್ಟಡ ಶಾಶ್ವತವಲ್ಲ ಸರ್ಕಾರಿ ಪೋಸ್ಟ್ ಅಂಚೆ ಕಚೇರಿ ಕಟ್ಟಡವಾದರೆ ಶಾಶ್ವತವಾಗಿ ಪೋಸ್ಟ್ ಅಂಚೆ ಕಚೇರಿ ನಡೆಸಲು ಅಧಿಕಾರಿಗಳಿಗೆ ಅನುಕೂಲವಾಗುತ್ತದೆ ಇದರ ಜೊತೆಯಲ್ಲಿ ಡಿಜಿಟಲ್ ಕಟ್ಟಡ ನಿರ್ಮಾಣವಾಗಬೇಕು ಅಂಚೆ ಕಚೇರಿಗೆ ವಿವಿಧ ಸೌಲಭ್ಯಗಳನ್ನು ಕೊಡುವಂತಾಗಬೇಕು ಎಂದು ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶಿವಣ್ಣ ಈಶಪ್ಪ ಅವರು ಮಾತನಾಡಿ ಮನವಿ ಸಲ್ಲಿಸಿದರು ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ಪುನೀತ್ ವಸಂತ ಗಾಣಿಯರ್ ಸಣ್ಣಪ್ಪ ಬಾವಿಹುಡೇದ್ ಇರಣ್ಣ ಇಟಗಿ ಇರಣ್ಣ ಸಾದರ್ ಪತ್ರೇಪ್ಪ ಕಮತರ್ ಭೀಮಪ್ಪ ಪೂಜಾರ್ ಮೌಲಾಸಾಬ್ ನದಾಪ್ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಇಪ್ಪತ್ತೈದರಂದು ಅಬ್ದುಲ್ ಏನಾದ್ರೆ ಅಬ್ದುಲ್ ರೆಹಮಾನ್ ಖಾನ್ ಅವರು ನಮ್ಮ ನೂತನ ಅಂಚೆ ಕಚೇರಿ ಅಧಿಕಾರಿಗಳಾಗಿ ನಮ್ಮ ಎರಚ ಅಧಿಕಾರ ಸ್ವೀಕಾರ ಮಾಡಿಕೊಂಡ್ರು ಶಿವಣ್ಣ ಹಾಳಿಗೆ ಅವ್ರ ನಿವೃತ್ತಿ ಹೊಂದಿದ ಕಾರಣ ಅವರು ಏನೋ ಸ್ವಂತ ಆಫೀಸ್ ಬಿಲ್ಡಿಂಗ್ ಇತ್ತು ಅವ್ರ ಮನೆ ಇತ್ತು ಮನೆಯಲ್ಲಿ ಮಾಡ್ಕೊಂಡಿದ್ರು ಇವ್ರಿಗೆ ಏನಪ್ಪಾ ಇವರು ಒಂದು ಸ್ವಂತ ಇದ್ರೊಳಗ ಮಾಡಲ್ಲ ಅಂದಾಗ ಇವತ್ತು ಬೇರೆದವ್ರು ಬಂದಾಗ ಇನ್ನೊಬ್ರು ಮನೆಯಾಗಂತೂ ಮಾಡಕ್ ಆಗಲ್ಲ ಒಂದು ಬಾಡಿಗೆ ತಾತ್ಕಾಲಿಕ ಬಾಡಿಗೆ ಕಟ್ಟೋದೊಳಗ ಇವ್ ಕಾರ್ಯನಿರ್ವಹಿಸುತ್ತಾರೆ ಇವರು ಅದ ತರನಾಗಿ ನಮಗ್ ಮನೆ ಸಹಿಸಿದ್ದಾರೆ ಇವ್ರು ಆ ಮನವಿಯನ್ನ ಮುಂದೆ ಏನೈತಿ ನಾನು ಎಲ್ಲ ಇವ್ರಿಗೆ ಎಂಪ್ಲ ಎಂಪ್ಲಿಯರಿಗೆ ಆಯ್ತು ಡಿ ಸಿ ಜಿಲ್ಲಾಧಿಕಾರಿಗಾಯ್ತು ಆಮೇಲೆ ಕಂದಾಯ ಆತು ಮೇಲೆ ಕಳಿಸಿ ಒಂದ್ ಹೊಸ ಬಿಲ್ಡಿಂಗ್ ಶೀಘ್ರದಲ್ಲಿ ಹಾಕಿಸ್ಕೊಡಂತ ವಿಚಾರನ ನಾನು ಅದನ್ನ ಅವ್ರ ಮಾಡ್ತೇನೆ ಮಾಡಿದ ಏನೈತಿ ಆ ಪ್ರಕಾರ ಈ ಮನವಿ ಪ್ರಕಾರ ಶಿಫಾರಸ್ ಮಾಡ್ಕೊಂಡು ಇದನ್ನ ಏನೈತಿ ಆ ಪ್ರಕಾರ ಮಾಡ್ತೀವಿ ಇವ್ರಿಗೆ ಆಲ್ರೆಡಿ ಪಂಚಾಯತ್ ಅವ್ರಿಗೆನು ಮನವಿ ಸಲ್ಲಿಸ್ ಅಂತ ಹೇಳಿದ್ರು ಪಂಚಾಯತ್ ಅವರು ಕೂಡ ಇವತ್ತು ಅದು ಹೆಚ್ಚು ಒತ್ತು ಕೊಡ್ಬೇಕಂತ ನಾನು ಈ ಮೂಲಕ ನಾನು ಆಮೇಲೆ ಇವತ್ತು ಏನಾಗತ್ತಂದ್ರ ಇವತ್ತು ಪಂಚಾಯತಿ ಕಾರ್ಯಪೀಡವರ್ಗು ಸಲ್ಸ್ಯಾರ ಅವತ್ತು ಒಂದ್ ಅಧ್ಯಕ್ಷರಿಗೆ ಸಲ್ಸ್ಯಾರ ಅಂತ ಇದು ಒಂದು ಏನ್ ಎಸ್ ಇದು ಖರ್ಚಾ ಆ ಪ್ರಕಾರ ಅವರು ಕೂಡ ಇದಕ್ಕೆ ಖರ್ಚು ಒತ್ತ ಕೊಟ್ಟು ಮಾಡಂತ ಒಂದ್ ಬಿಲ್ಡಿಂಗ್ ಸ್ವಂತ ಕಟ್ಟೋಡ ಮಾಡೋಂತ ವಿಚಾರ ಆಗ್ಬೇಕು ಈಗ ಎಷ್ಟು ನಲವತ್ತೈದು ವರ್ಷದಿಂದ ನಾವು ಸೇವೆ ಮಾಡ್ಕಂತ ಬಂದ್ರು ಸ್ವಂತ ಮನೆ ಮಾಡ್ಯಾರ ಇನ್ನಂತೂ ಇವತ್ತು ಬೇರೆ ಬೇರೆ ಇದಾಗೈತಿ ಈಗ ಡಿಜಿಟಲ್ ಈ ಒಂದು ಅಂಚೆ ಕಚೇರಿ ಆಗತ್ತೈತಿ ಏನ್ ಹೆಚ್ಚು ಆನ್ಲೈನ್ ಪ್ರಕಾರ ಆಗತ್ತೆ ಹಿಂದೇನೋ ಒಂದ್ ಪೆನ್ ಬರವಣಿಗೆ ಮೇಲೆ ಇತ್ತು ಇನ್ನ ಹೆಚ್ಚು ಸುಧಾರಣೆ ಆಗತಿ ಹೆಚ್ಚಿನ ಮಾತ್ನಾಗ ಒಂದು ಈಗಿನ ಕಲಿಯುಗದಲ್ಲಿ ಏನ್ ಬಿಲ್ಡಿಂಗ್ ಬರ್ತವೋ ಅದ್ ಸೌಲಭ್ಯಗಳ ಏನ್ ಬರ್ತವೋ ಆ ಪ್ರಕಾರ ಒಂದು ಸರ್ಕಾರ ಮಾಡಿ ಈ ಮನವಿ ಸ್ವೀಕಾರ ಮಾಡಕ್ಕೆ ನಾನು ರೈತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಒಂದು ಅಂಡಪ್ಪ ಅವ್ರಿಗೆ ಮನವಿ ಸ್ವೀಕಾರ ಮಾಡ್ಕೊಂಡ್ರೆ ನಾ ಮಾರ್ಕ್ನಿಂದ ಅವ್ರಿಗೆ ಇವತ್ತು ಭರವಸೆ ಕೊಟ್ಟಿದ್ದೀನಿ ಅವ್ರ ಮಾತಾಡಬೇಕು ನಮ್ಮ ಎರ ಹೆಂಚನ ಗ್ರಾಮದ ನೂತನವಾಗಿ ಅಂಚೆ ಕಚೇರಿಯ ಈ ಒಂದು ಪೂಜಾ ಸಮಾರಂಭದ ಕಾರ್ಯದಲ್ಲಿ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂತ ಪೋಸ್ಟ್ ಮಾಸ್ಟರ್ ರೆಹಮಾನ್ ಅವರೇ ಹಾಗೂ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಅಳಗಿ ಅವರೇ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂದಪ್ಪ ಕೂಡ ಅವರೇ ಯಾವತ್ತು ಗ್ರಾಮದ ಸನ್ನತ್ರ ಇವತ್ತ ರಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಅಂಜೆ ಕಚೇರಿಯನ್ನ ನಮ್ಮ ಊರಿನಲ್ಲಿ ಇವತ್ತ ಪೂಜೆಯನ್ನ ಮಾಡಿದ್ದಾರೆ ಇಷ್ಟು ದಿವಸ ನಮ್ಮ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಆಯ್ಗಿ ಅವರು ತಮ್ಮ ಸ್ವಂತ ಮನೆಯಲ್ಲೇ ಇದನ್ನ ಸುಮಾರಾಗಿ ನಲವತ್ತೈದು ವರ್ಷಗಳ ಕಾಲ ನೆರವೇರಿಸ್ಕೊಂಡ್ ಬಂದ್ರು ಇನ್ನ ಅವರ ನಿವೃತ್ತಿಯ ನಂತರ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸತಕ್ಕ ರಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಕಟ್ಟಡವನ್ನ ಬಾಡಿಗೆ ತಗೊಂಡು ಇವತ್ತ ನಡೆಸ್ತಾ ಇದ್ದಾರೆ ಈಗಾಗಲೇ ಅವರು ಒಂದು ನಮ್ಮ ಉಪಾಧ್ಯಕ್ಷರಿಗೆ ಮನವಿಯನ್ನು ಕೊಟ್ರ ನಮ್ಮ ಗ್ರಾಮಕ್ಕೆ ಒಂದು ಹೊಸದಾಗಿರ್ತಕ್ಕಂಥ ಈ ಹೆಂಚೆ ಕಚೇರಿ ಆಳ್ಬೇಕು ಯಾಕಂದ್ರೆ ಇವತ್ತ ಒಂದ್ ಮನೆಯವ್ರ್ ಬಾಡಿಗೆ ಕೊಟ್ಟರ ಅವ್ರಿಗೆ ವ್ಯವಸ್ಥೆ ಐತೆ ಅಂತಂದಾಗ ಅವ್ರ ಮತ್ತೆ ಬಿಡಿಸ್ಬಿಡ್ತಾರ ಬಿಡ್ತಾರ ಮತ್ತೊಂದ್ ಕಡೆ ಹಿಂಗ ಇವ್ನ ಕಟಿಗನ್ ಕಟ್ಟಿಗೆನ್ ಸಾಮಾನ್ಯವಾಗಿ ಅಡ್ಡಿಂತ ಪರಿಸ್ಥಿತಿ ಬರ್ತೈತಿ ಕೊನೆಗೆ ಎಲ್ಲಿ ಸಿಗಲಿಲ್ಲ ಅಂತಂದ್ರೆ ಎಲ್ಲಿ ಇಡಬೇಕು ಅಂಚೆ ಕಚೇರಿಯನ್ನ ಅನ್ನೋ ಪರಿಸ್ಥಿತಿ ಬರ್ತೈತಿ ಅದಕ್ಕೆ ಸರ್ಕಾರ ಗಮನವನ್ನು ಕೊಟ್ಟು ಆಮೇಲೆ ಗ್ರಾಮ ಪಂಚಾಯತಿ ಕೂಡ ಇದಕ್ಕೆ ಗಮನ ಕೊಟ್ಟು ಹೊಸದಾಗಿ ನೂತನವಾಗಿರ್ತಕ್ಕಂತ ಒಂದು ಅಂಚೆ ಕಚೇರಿಯನ್ನು ನಮ್ಮ ಗ್ರಾಮದಲ್ಲಿ ನಿರ್ವಹಿಸ್ಬೇಕು ಹೇಳಿ ನನ್ನ ಮಾತುಗಳ್ ನಮಸ್ತೆ